ಈ ದಿನದ ವಿಡಿಯೋದಲ್ಲಿ 7 ಶಕ್ತಿಶಾಲಿ ಮಂತ್ರಗಳನ್ನ ಆಚರಣೆ ಮಾಡೋದ್ರಿಂದ ಏನೇನಾಗತ್ತೆ? 7 ಶಕ್ತಿಶಾಲಿ ಮಂತ್ರಗಳು ಅಂದ್ರೆ ಸ್ವಲ್ಪ ತಿಳಿಯಿರಿ. ಹಾಗಾದ್ರೆ ಮಂತ್ರಗಳು ಯಾವುವು ಶಕ್ತಿಶಾಲಿ ಎಂತಕ್ಕಂಥದ್ದು? ಈ ಮಂತ್ರಗಳಲ್ಲಿ ವೈದಿಕ ಮಂತ್ರಗಳಾಗಿರ್ಬೋದು, ಶಾಬರ ಮಂತ್ರಗಳಾಗಿರ್ಬೋದು, ತಾಂತ್ರಿಕ ಮಂತ್ರಗಳಾಗಿರ್ಬೋದು, ಪ್ರತಿಯೊಂದು ವಿಭಾಗದಲ್ಲೂ ಕೂಡ ಶಕ್ತಿಶಾಲಿ ಮಂತ್ರಗಳು ಅಂತ ಇದ್ದೇ ಇದೆ. ಹಾಗಿದ್ಮೇಲೆ 7 ಶಕ್ತಿಶಾಲಿ ಮಂತ್ರಗಳು ಅಂದ್ರೆ ಅದು ವೈದಿಕ ಮಂತ್ರಗಳಾಗಿದ್ರೆ ಬಲು ಯಶಸ್ಸು, ಸಮಸ್ಯೆ ಕಡಿಮೆ. ಶಾಬರ ಮಂತ್ರಗಳಾಗಿದ್ರೆ ಬಲು ಯಶಸ್ಸು, ಆದ್ರೆ ಅದರ ಜೊತೆ ಜೊತೆಗೆ ಕರ್ಮ ಫಲಗಳು ಕಟ್ಟಿಟ್ಟ ಬುತ್ತಿ. ತಾಂತ್ರಿಕ ಮಂತ್ರಗಳಾಗಿದ್ರೆ ತಾಂತ್ರಿಕ ಮಂತ್ರದಲ್ಲಿ ಸಕಾರಾತ್ಮಕ ಮತ್ತು ನಕಾರಾತ್ಮಕ ಈ ಎರಡು ವಿಭಾಗಗಳು ಇದೆ. ಹಾಗಾಗಿ ತಾಂತ್ರಿಕ ಮಂತ್ರಗಳನ್ನ ಸಕಾರಾತ್ಮಕ ಮಂತ್ರಗಳಿದ್ದಂತಹ ಪಕ್ಷದಲ್ಲಿ ಅದರ ಬಳಕೆಯನ್ನು ಮನುಷ್ಯ ಹೇಗ್ ಮಾಡ್ತಾ ಇದ್ದಾನೆ, ಅದ್ರ ಮೇಲೆ ಮನುಷ್ಯನನ್ನ ಉಳಿವು ಒಳಿವು ಇರುತ್ತೆ. ಹಾಗೆ ಹಾನಿ ಮಂತ್ರಗಳ ಆಚರಣೆಯನ್ನ ಮಾಡ್ತಾ ಇದ್ರೆ ಅದರಿಂದ ಪ್ರತಿಫಲ ಎಂಬತಕ್ಕಂಥದ್ದು ಹಾನಿಯೇ ಆಗಿರುತ್ತೆ. ಹಾಗಾಗಿ 7 ಮಂತ್ರಗಳನ್ನ, ಅದು ಶಕ್ತಿಶಾಲಿ ಮಂತ್ರಗಳನ್ನ ಆಚರಣೆ ಮಾಡೋದ್ರಿಂದ ಏನೇನಾಗುತ್ತೆ ಅನ್ನೋದಕ್ಕೆ ಒಂದು ಪೂರ್ವ ಪೀಠಿಗೆ ಈಗ ನಿಮ್ಗಾಗಿ ಈಗಾಗಲೇ ಲಭ್ಯ ಆಗಿದೆ. ಇದರಲ್ಲಿ ಅದರ ಅಂತರ್ಗತ ವಿಷಯಗಳನ್ನ ನಾವು ನೋಡೋದಾದ್ರೆ, ವೈದಿಕ ಮಂತ್ರಗಳು, ಶಕ್ತಿಶಾಲಿ ಮಂತ್ರಗಳು, ಆ ಶಕ್ತಿಶಾಲಿ ಮಂತ್ರಗಳನ್ನ ನೀವು ಆಯ್ಕೆ ಮಾಡಿಕೊಂಡಂತಹ ಪಕ್ಷದಲ್ಲಿ ಅದರಲ್ಲಿ ವಿಶೇಷವಾಗಿ ಸೌಮ್ಯ ದೇವತೆಗಳ ಬದಲಿಗೆ ಉಗ್ರ ದೇವತೆಗಳ ಮಂತ್ರಗಳನ್ನ ನೀವು ಆಯ್ಕೆ ಮಾಡ್ಕೊಂಡಿದ್ರಿ ಮತ್ತೆ ಅದಕ್ಕೆ ಸಂಬಂಧಪಟ್ಟಂತೆ ಆಚರಣೆಯನ್ನು ಕೂಡ ನೀವು ಮಾಡ್ತಾ ಇದ್ದರೆ, ಯಾವಾಗ ಈ ಒಂದು ಸೌಮ್ಯ ದೇವತೆಗಳಲ್ಲದೆ ಉಗ್ರ ದೇವತೆಗಳ ಮಂತ್ರ, ವೈದಿಕ ಮಂತ್ರಗಳನ್ನೇ ನೀವು ಆಚರಣೆಯನ್ನ ಮಾಡ್ತಿದ್ದಂತಹ ಪಕ್ಷದಲ್ಲಿ ಅವು ಶಕ್ತಿಶಾಲಿ ಮಂತ್ರಗಳಾಗಿರ್ತಾವೆ. ವಿಶೇಷವಾಗಿ ನಿಮ್ಮ ದೇಹದಲ್ಲಿ ಕೂಡ ಪರಿವರ್ತನೆ, ಬುದ್ಧಿಯಲ್ಲೂ ಪರಿವರ್ತನೆ, ಜೀವನದಲ್ಲೂ ಕೂಡ ಪರಿವರ್ತನೆ, ನಿಮ್ಮ ಜೊತೆ ಜೊತೆಗೆ ನಿಮ್ಮ ಕುಟುಂಬದ ಮೇಲೂ ಕೂಡ ಪರಿವರ್ತನೆ, ನಿಮ್ಮ ಸ್ನೇಹಿತರ ಮೇಲೂ ಕೂಡ ಪರಿವರ್ತನೆ, ಪ್ರಕೃತಿಯ ಮೇಲೂ ಕೂಡ ಪರಿವರ್ತನೆ ಎಂಬತಕ್ಕಂಥದ್ದು ಅವಶ್ಯವಾಗಿ 100% ಆಗುತ್ತೆ. ಈಗ ತಿಳಿಯಿರಿ, ಲೋಕಮಾನದಲ್ಲಿ ಎಷ್ಟು ಮನುಷ್ಯ ದೇಹಗಳಿದ್ದಾವೆ, ಜೀವಗಳಿದ್ದಾವೆ, ಎಲ್ಲವೂ ಕೂಡ ಆಚರಣೆಯನ್ನ ಮಾಡ್ತಾನೆ ಇದ್ದಾವೆ. ಅದರಲ್ಲಿ ಅವುಗಳಿಗೆ ಇಷ್ಟ ಆಚರಣೆ ಇದೆ. ಹಾಗಿದ್ರು ಕೂಡ ಅವರು ಯಾವ್ದು ಕಾರ್ಯ ಮಾಡಿರೋದಿಲ್ಲ, ಬಯಸಿರೋದಿಲ್ಲ, ಅದ್ರ ಪ್ರತಿಫಲ ಕೂಡ ಮನುಷ್ಯನಿಗೆ ಲಭ್ಯ ಆಗ್ತಾ ಇರುತ್ತೆ. ಇದರ ಅರ್ಥ ಏನು? ಯಾರು ಅನ್ಯರ ಕಾರ್ಯವನ್ನು ಮಾಡ್ತಾ ಇರ್ತಾರೆ ಅಂತಹ ಸಂದರ್ಭದಲ್ಲಿ ಪ್ರತಿಗಳ ರೂಪದಲ್ಲಿ ಬೇರೊಂದು ದೇಹಗಳ ಮೇಲೆ, ಜೀವಗಳ ಮೇಲೆ ಪ್ರಕೃತಿಯಲ್ಲಿ ಪರಿಣಾಮವನ್ನ ಏನ್ ಬೀರುತ್ತೆ, ಆ ಪ್ರಕೃತಿಯ ಪರಿಣಾಮ ಆ ಮನುಷ್ಯ ದೇಹದ ಜೀವನದಲ್ಲಿ ನಡೀತಾ ಹೋಗುತ್ತೆ. ಹೀಗೆ ಒಂದು ತಾಂತ್ರಿಕ ಮಂತ್ರಗಳ ಬದಲಿಗೆ ವೈದಿಕ ಮಂತ್ರಗಳು, ಶಕ್ತಿಶಾಲಿ ಮಂತ್ರಗಳನ್ನ ಒಬ್ಬ ಮನುಷ್ಯ ಆಚರಣೆಯನ್ನ ಮಾಡೋದ್ರಿಂದ ದೇಹದಲ್ಲಿ, ಮನಸ್ಸಿನಲ್ಲಿ, ಹಾಗೆ ಪ್ರಕೃತಿಯಲ್ಲೂ ಕೂಡ ಯಥೇಚ್ಛವಾದಂತಹ ಪರಿವರ್ತನೆಗಳು, ಬದಲಾವಣೆಗಳು, ಸಕಾರಾತ್ಮಕ ಶಕ್ತಿ ಉತ್ಪನ್ನತೆ ಮತ್ತು ಅದರ ಪ್ರಕ್ರಿಯೆಗಳು, ಕಾರ್ಯಗಳು ಎಂಬತಕ್ಕಂಥದ್ದು ಜರುಗುತ್ತವೆ. ಉದಾಹರಣೆಗೆ ಹಿಮಾಲಯದಲ್ಲಿ ಒಬ್ಬ ಋಷಿಮುನಿ ಇದ್ದಂತಹ ಪಕ್ಷದಲ್ಲಿ ಆ ಋಷಿಮುನಿ ಸರ್ವಶ್ರೇಷ್ಠ ಜ್ಞಾನಬಲ್ಲವರು, ಸರ್ವಶ್ರೇಷ್ಠ ಮಂತ್ರ ಬಲ್ಲವರು, ಆ ಮಂತ್ರಶಕ್ತಿಯನ್ನ ಆಚರಣೆಯನ್ನ ಮಾಡಿರ್ತಕ್ಕಂಥವರು, ಅವರೊಂದೇ ಸಕಾರಾತ್ಮಕ ಶಕ್ತಿಗಳು, ದೈವಿಕ ಶಕ್ತಿಗಳ ಅನುಗ್ರಹ, ಉಪಸ್ಥಿತಿ, ಸಂಪರ್ಕ ಮತ್ತು ಆ ಸಂಪರ್ಕ ಇದ್ದ ಮೇಲೆ ಕಾರ್ಯ ಎಂಬತಕ್ಕಂಥದ್ದು ನಡೀತಾ ಇದೆ ಅಂತ ಅರ್ಥ. ಹಾಗಿದ ಮೇಲೆ ಹಿಮಾಲಯ ತಪ್ಪಲಿಗೆ ಹೋಗ್ತಾರೆ, ಅದೊಂದು ಶ್ರೇಷ್ಠ ಜಾಗ, ಪವಿತ್ರ ಜಾಗ, ಸಕಾರಾತ್ಮಕವಾಗಿದೆ, ಶಾಂತವಾಗಿದೆ, ಧ್ಯಾನ ಮಾಡಲು ಒಂದು ಪ್ರಶಸ್ತ ಜಾಗ, ಸಿದ್ಧಿ ಶಕ್ತಿಯನ್ನ ಪಡೆಯಲು ಪ್ರಶಸ್ತ ಜಾಗ, ಉತ್ತಮವಾದಂಥ ಜೀವನಕ್ಕೆ ಪ್ರಶಸ್ತ ಜಾಗ ಎಂಬತಕ್ಕಂಥ ಹಲವು ವಿಚಾರಗಳೊಂದಿಗೆ ಆ ಒಂದು ಸ್ಥಳಕ್ಕೆ ಹೋಗ್ತಕ್ಕಂಥದ್ದು ಹೌದು. ಅಲ್ಲಿರೋದು ಒಂದು ಋಷಿ ಮುನಿ, ಒಂದು ಮನುಷ್ಯ, ಆದ್ರೆ ದೈವಿಕ ಆಚರಣೆಗಳನ್ನ ಮಾಡ್ತಾರೆ, ಅಗಾಧವಾದಂತಹ ದೈವಿಕ ಆಚರಣೆಗಳನ್ನ ಮಾಡ್ತಾರೆ. ಅದು ಪ್ರಭಾವಶಾಲಿ, ಶಕ್ತಿಶಾಲಿ ವೈದಿಕ ಮಂತ್ರಗಳನ್ನ ಪಠನೆಯನ್ನ ಮಾಡ್ತಾರೆ. ಹಲವು ಒಂದು 6-7 ಮಂತ್ರಗಳನ್ನ ಪಠನೆಯನ್ನ ಮಾಡ್ತಾರೆ. ಈ ರೀತಿಯ ಕಾರಣದಿಂದ ಹಲವು ದೈವ ಶಕ್ತಿಗಳ ಸಂಯೋಜನೆ ಮತ್ತು ಆ ಸಕಾರಾತ್ಮಕ ಶಕ್ತಿ ಎಂಬತಕ್ಕಂಥದ್ದು ಅಲ್ಲಿ ಉಂಟಾಗಿರುತ್ತೆ. ಹಾಗೆಯೇ ಯಾವೊಬ್ಬ ಮನುಷ್ಯ ಇರ್ತಾರೆ, ಆ ಮನುಷ್ಯರು ವೈದಿಕ ಮಂತ್ರಗಳನ್ನೇ, ಶಕ್ತಿಶಾಲಿ ಮಂತ್ರಗಳನ್ನೇ ಆಚರಣೆಯನ್ನ ಮಾಡೋದ್ರಿಂದ ಅವ್ರು ವಾರಕ್ಕೊಂದ್ಸಾರಿ ಹೇಳ್ತಾರೋ, 15 ದಿವ್ಸಕ್ಕೊಂದ್ಸಾರಿ ಹೇಳ್ತಾರೋ, ತಿಂಗಳಿಗೆ ಒಂದ್ಸಾರಿ ಹೇಳ್ತಾರೋ, ಸಂಕಲ್ಪ ಮಾಡ್ಕೊಂಡು ಹೇಳ್ತಾರೋ, ಸಂಕಲ್ಪ ಇಲ್ಲದೆ ಹೇಳ್ತಾರೋ, ಪ್ರತಿದಿನ ಆಚರಣೆ ಮಾಡ್ತಾರೋ, ಇದೆಲ್ಲವೂ ಕೂಡ ಆಚರಣೆಯೇ ಆಗುತ್ತೆ. ಆದ್ರೆ ಅದರ ಪ್ರತಿಫಲ ಎಂಬತಕ್ಕಂಥದ್ದೇನಿದೆ, ಎಷ್ಟು ಆತ್ಮಕ್ಕೆ ಬಲ ಇದೆ, ಶಕ್ತಿ ಇದೆ, ಅದಕ್ಕೆ ಸಂಬಂಧಪಟ್ಟಂಥದ್ದು ಏನು ಆಚರಣೆಯನ್ನ ಮಾಡ್ತಾ ಇದೆ ಅದರ ಅನುಸಾರವಾಗಿರುತ್ತೆ. ಆದ್ರೂ ಕೂಡ ದೈವಿಕ ಅನುಗ್ರಹ ಆಚರಣೆ ಎಂಬತಕ್ಕಂಥದ್ದಿರುತ್ತೆ. ಈ 7 ಮಂತ್ರಗಳನ್ನ ಹೇಳೋದ್ರಿಂದ ಏನೇನ್ ಲಭ್ಯ ಆಗುತ್ತೆ? ವೈದಿಕ ಮಂತ್ರಗಳನ್ನ ಹೇಳೋದ್ರಿಂದ ಅಗಾಧವಾದಂಥ ಪರಿವರ್ತನೆ ಮನುಷ್ಯನ ದೇಹದಲ್ಲೂ, ಬುದ್ಧಿಯಲ್ಲೂ, ಜೀವನದಲ್ಲೂ, ಆ ಕುಟುಂಬದಲ್ಲಿ ಇರ್ತಕ್ಕಂತಹ ಜನರಲ್ಲೂ, ಸ್ನೇಹಿತ ವರ್ಗದಲ್ಲೂ, ಸಮಾಜದಲ್ಲೂ, ಪ್ರಕೃತಿಯಲ್ಲೂ ಕೂಡ ಬೇರೆಯವರು ಆಚರಣೆ ಮಾಡದಿದ್ರು ಕೂಡ ಪರಿವರ್ತನೆ ಎಂಬತಕ್ಕಂಥದ್ದಾಗತ್ತೆ. ಅದರಲ್ಲಿ ವಿಶೇಷವಾಗಿ ಹಾನಿಕಾರಕ ಆಚರಣೆಗಳನ್ನ ಮಾಡ್ತಕ್ಕಂಥವರು ಸಂಪರ್ಕದಲ್ಲಿ ಇದ್ದಂತಹ ಪಕ್ಷದಲ್ಲಿ ಇನ್ನೂ ಕೂಡ ಹೆಚ್ಚಿನ ಆ ದೈವಿಕ ಶಕ್ತಿಯ ಆಚರಣೆಯನ್ನ ತಡೆಯಲಾಗದೆ ಇನ್ನೂ ಹೆಚ್ಚಿನ ಹಾನಿಕಾರಕ ಸ್ಥಿತಿಗೆ ಹೋಗ್ತಕ್ಕಂಥದ್ದು ಕೂಡ ಇರುತ್ತೆ. ಇಲ್ಲ ದೈವಿಕವಾಗಿ ಪರಿವರ್ತನೆ ಆಗ್ತಕ್ಕಂಥದ್ದು ಇರುತ್ತೆ. ಆ ಮನುಷ್ಯನ ಜೀವಾತ್ಮದ ಇಚ್ಛೆ ಮಾತ್ರದಿಂದ ಇದೆಲ್ಲ ನಡೀತಕ್ಕಂಥದ್ದು ಇರುತ್ತೆ. ಹಾಗಾಗಿ 7 ಮಂತ್ರಗಳ ಆಚರಣೆ ಬಲು ಶಕ್ತಿಶಾಲಿ ಸಕಾರಾತ್ಮಕ ಆಚರಣೆ ಆಗಿದೆ. ಮನುಷ್ಯನ ಕಲ್ಯಾಣಕ್ಕೆ ಸಂಬಂಧಪಟ್ಟಂತೆ ಈ ಆಚರಣೆಯನ್ನು ಮಾಡ್ತಕ್ಕಂಥ ಸರಳರಿಗೆ ಸಾಧ್ಯವಿಲ್ಲ, ಸಾಮಾನ್ಯರಿಗೆ ಸಾಧ್ಯ ಇಲ್ಲ. ಅದರದೇ ಆದಂಥ ನಿರ್ದಿಷ್ಟ ಸಕಾರಾತ್ಮಕ ಆಚರಣೆಯನ್ನ ಮಾಡಲೇಬೇಕಾಗುತ್ತೆ. ಶಕ್ತಿಯನ್ನ ಆ ಒಂದು ಸ್ವೀಕರಿಸಿ ಆ ಶಕ್ತಿಯ ಅನುಸಾರವಾಗಿ ಆ ದೇಹ ಬುದ್ಧಿ ಯಥಾಪ್ರಕಾರವಾಗಿ ಆಚರಣೆಯನ್ನ ಮಾಡ್ತಕ್ಕಂಥದ್ದು ಕಷ್ಟ ಸಾಧ್ಯ ಇರುತ್ತೆ. ಆದ್ರೂ ಕೂಡ ಅದನ್ನು ನಿಭಾಯಿಸ್ತಕ್ಕಂಥ ಕಾರ್ಯವನ್ನ ಅವಶ್ಯವಾಗಿ ಮಾಡಬೇಕು. 7 ಮಂತ್ರಗಳು ಶಕ್ತಿಶಾಲಿ ಮಂತ್ರಗಳು, ಅದರಂತೆ ದೈವಶಕ್ತಿ ಅನುಗ್ರಹ ಕೃಪೆ ಎಂಬತಕ್ಕಂಥದ್ದಿರುತ್ತೆ, ಅವರ ಕಾರ್ಯಗಳು ಎಂಬತಕ್ಕಂಥದ್ದಿರುತ್ತೆ, ಅನುಗ್ರಹದಲ್ಲಿ ವಿಶೇಷವಾದಂಥ ಕರ್ತವ್ಯಗಳು ಎಂಬತಕ್ಕಂಥದ್ದಿರುತ್ತೆ. ಶಕ್ತಿ ಸಂಚಯನ ಆದಾಗ ಹಲವು ರೀತಿಯಾದಂಥ ಹೊಸ ವಿಷಯ ಘಟನೆಗಳು ಕೂಡ ಜರುಗ್ತವೆ.
ಇದರ ಎಲ್ಲ ಸಂಯೋಜನೆ ಕಾರ್ಯಾಚರಣೆಯನ್ನು ಅವಶ್ಯವಾಗಿ ಮಾಡಲೇಬೇಕು. ಅದರಿಂದಾಗಿ ಯಾರು ಸಿದ್ಧಿ ಶಕ್ತಿಯನ್ನು ಪಡೆದಿರ್ತಾರೆ ಅವರು 1 ಅಥವಾ 2, 3 ಇಷ್ಟರ ಮಟ್ಟಿಗೆ ಒಂದು ತಲುಪಲು ಸಾಧ್ಯ ಆಗುತ್ತೆ. ಏಕೆಂದ್ರೆ ಅದು ನಿಭಾಯಿಸುವುದು ಕಷ್ಟ ಇದೆ. ಹೀಗೆ ವೈದಿಕ ಮಂತ್ರಗಳನ್ನ ಹೇಳೋದ್ರಿಂದ 7 ಶಕ್ತಿಶಾಲಿ ಮಂತ್ರಗಳನ್ನ ಹೇಳ್ತಕ್ಕಂಥದ್ದು, ಅದರಲ್ಲಿ ಯಶಸ್ಸನ್ನ ಪಡಿತಕ್ಕಂಥವ್ರು ಒಬ್ಬ ಸಾಮಾನ್ಯ ಮನುಷ್ಯ ಆಗಿರ್ಲಿಕ್ಕೆ ಸಾಧ್ಯನೇ ಇಲ್ಲ. ಅವರು ವಿಶೇಷದಲ್ಲೂ ವಿಶೇಷ ಮನುಷ್ಯರಾಗಿರ್ತಾರೆ. ಹಾಗೆ ನಾವು ಶಾಬರ ಮಂತ್ರಗಳನ್ನ ತಗೊಂಡಂತಹ ಪಕ್ಷದಲ್ಲಿ ನಿಮಗೆ ಪರಿಣಾಮಗಳು ಎಂಬತಕ್ಕಂಥದ್ದು ಅವಶ್ಯವಾಗಿ ನಿರ್ಮಾಣ ಆಗ್ತವೆ. ಇದನ್ನು ನಾನು ಹೇಳ್ದೆ. ಯಾವ ಕಾರ್ಯಗಳಿರ್ತಾವ ಆ ಕಾರ್ಯಗಳು ಕೂಡ ಅವಶ್ಯವಾಗಿ ಜರುಗ್ತಾವೆ. ಯಾವಾಗ ಕ್ವಿಕ್ ಆಗಿ ಕಾರ್ಯಗಳು ಜರುಗ್ತಾವೆ, ಆ ಕಾರ್ಯಗಳು ಮುಕ್ತಾಯ ಆಗ್ತವೆ ಅಂತ ಸಂದರ್ಭದಲ್ಲಿ ಪರಿಣಾಮಗಳ ಪ್ರತಿಫಲ ಕೂಡ ಅಷ್ಟೇ ಬೇಗ ಪ್ರಾರಂಭ ಆಗತ್ತೆ. ಶಾಬರ ಮಂತ್ರಗಳು ಕ್ಷಿಪ್ರಗತಿಯಲ್ಲಿ ಅನುಕೂಲವನ್ನು ನೀಡ್ತಾವೆ. ಜೊತೆಗೆ ಹಿಂದೆ ಏನು ರಚನೆ ಮಾಡಿದ್ರು ಅವರು ಅದಕ್ಕೆ ನಿರ್ಬಂಧವನ್ನು ಕೂಡ ಹಾಕಿದ್ದಾರೆ. ಏನಂತ, ಇದರ ಪರಿಣಾಮಗಳು ಕೂಡ ಅದೇ ರೀತಿಯಾಗಿರುತ್ತೆ. ಆದ್ರೆ ಯಾರಿಗೆ ಅಂತಹ ಸಮಸ್ಯೆಗಳಿರುತ್ತೆ ಅದನ್ನು ನಿವಾರಣೆ ಮಾಡ್ಕೊಳ್ಳಿಕ್ಕೆ ಬಳಸಬಹುದು, ಪರಿಣಾಮವನ್ನು ಅನುಭವಿಸೋರು ತಯಾರಾಗಿದ್ರೆ ಅಂತ. ಹಾಗೆ ಯಾವಾಗ ನಿಮ್ಮ ಇಚ್ಛಿತ ವಿಚಾರಗಳೆಲ್ಲವೂ ಕೂಡ ಪೂರ್ಣಗೊಳ್ತಾವೆ, ಪೂರ್ಣಗೊಂಡ ನಂತರ ಪರಿಣಾಮಗಳು ಕೂಡ ಪ್ರಕಟಗೊಳ್ತಾವೆ. ಹಾಗಾಗಿ 6-7 ಮಂತ್ರಗಳನ್ನ ಹೇಳ್ತಕ್ಕಂಥದ್ದು ಅಷ್ಟು ಸಾಮಾನ್ಯ ಅಲ್ಲ. ಮನುಷ್ಯ ಸಮಂಜಸವಾದಂಥ ಶಾಂತಿಯುತವಾದಂಥ ಜೀವನ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಇಲ್ಲ, ನಮ್ಗೆ ಸಕಾರಾತ್ಮಕ ಪ್ರತಿಫಲ ಬರ್ತದೆ. ಸರಿ, ಸಕಾರಾತ್ಮಕ ಪ್ರತಿಫಲದಲ್ಲೂ ಕೂಡ ಕಾರ್ಯ ಆಗಬೇಕು. ಸಕಾರಾತ್ಮಕ ಪ್ರತಿಫಲದಲ್ಲೂ ಕೂಡ ಸಾಮಾನ್ಯ ರೀತಿಯಾಗಿ ಇರ್ಲಿಕ್ಕೆ ಬರೋದಿಲ್ಲ. ಎಲ್ಲ ರೀತಿಯಾದಂಥ ಜವಾಬ್ದಾರಿಗಳು ಕಾರ್ಯಗಳನ್ನ ನೆರವೇರಿಸಲೇಬೇಕು. ಸಾಮಾನ್ಯ ಮನುಷ್ಯ ಹೇಗಿರ್ತಾನೆ ಆ ರೀತಿಯಾಗಿರೋದಿಲ್ಲ, ನೀವು ವಿಶೇಷ ಆಗಿರ್ತೀರ. ಆ ಸಂದರ್ಭದಲ್ಲಿ ದೈವಾಚರಣೆಗಳನ್ನ ಅವಶ್ಯವಾಗಿ ಮಾಡ್ಲೇಬೇಕಲ್ಲ. ಮಾಡ್ಲೇಬೇಕಂದ್ರೆ ದಿನದ 24 ಗಂಟೆ ಬೇರೆಯವ್ರಿಗೆ ಇರುವಂತ ನಿಮ್ಗೆ ಇರ್ತಕ್ಕಂಥದ್ದು. ಆಗ ನೀವು ಆಚರಣೆಯನ್ನ ಮಾಡ್ಲೇಬೇಕಲ್ಲ. ಹೇಗೆ ಹಾಗೆ ಸುಮ್ಮನೆ ಇರ್ತೀರಾ? ಹಾಗೆ ಸುಮ್ಮನೆ ಇರ್ಲಿಕ್ಕೆ ಆಗೋದಿಲ್ವಲ್ಲ. ಅಂತ ಸಂದರ್ಭದಲ್ಲಿ ಕೂಡ ನೀವೇನಾಗ್ತೀರಾ? ಕ್ರಿಯಾಶೀಲ ವ್ಯಕ್ತಿಗಳಾಗ್ತೀರಾ. ಸದಾ ಸದಾ ಕ್ರಿಯಾತ್ಮಕವಾಗಿ ಇರ್ತಕ್ಕಂಥದ್ದು. ಹಾಗಾಗಿ ಸಾಮಾನ್ಯ ಜೀವನದಿಂದ ನಿಮ್ಮನ್ನು ನೀವು ಹೊರತುಪಡಿಸ್ಕೊಂಡಿರ್ಬೇಕು. ಈ ತರ ಮಂತ್ರಗಳನ್ನ ಹೇಳ್ತಕ್ಕಂಥದ್ದಿದ್ರೆ ಪ್ರತಿಫಲ ಹೇಗೆ? ನಿಮ್ಗೇನು ಶಾಂತವಾಗಿ ಕೂತ್ಕೋ, ಎಲ್ಲ ಅನುಕೂಲಗಳನ್ನು ಒದಗಿಸ್ಕೊಡ್ತೇನೆ, ಅಥವಾ ಯಾವುದೋ ರೀತಿಯಾದಂಥ ವಿದ್ಯಾಭ್ಯಾಸವನ್ನು ನೀನ್ ಮಾಡ್ಬೇಡ, ಶಕ್ತಿ ಕಾರ್ಯವನ್ನ ನೀನ್ ಮಾಡ್ಬೇಡ, ಜವಾಬ್ದಾರಿಗಳನ್ನು ನಿರ್ವಹಿಸ್ಬೇಡ ಅಂತ ಹೇಳುತ್ತೇನು? ಆ ರೀತಿಯಾಗಿರಲ್ಲ. ಶಾಬರ ಮಂತ್ರಗಳಲ್ಲಿ ಪ್ರತಿಫಲ ಎಂಬತಕ್ಕಂಥದ್ದು ನಿಮಗೆ ನಿಮ್ಮ ಇಚ್ಛೆಗನುಸಾರವಾಗಿ ಏನ್ ಲಭ್ಯ ಆಗಿರುತ್ತೆ ಅದರ ಪ್ರತಿಫಲ ಅದೇ ರೀತಿಯಾಗಿರುತ್ತೆ. ಹಾನಿಯಾಗಿರ್ಬೋದು ಅಥವಾ ಬೇಕಾದಷ್ಟು ಸಮಸ್ಯೆಗಳನ್ನ ತಂದೊಡ್ತಕ್ಕಂಥದ್ದಾಗಿರ್ಬೋದು. ಅದೆಲ್ಲವನ್ನು ಕೂಡ ಅನುಭವಿಸೋದಕ್ಕೂ ಕೂಡ ರೆಡಿ ಇರ್ಬೇಕಾಗತ್ತೆ ಪ್ರತಿಫಲವನ್ನ. ಹೀಗೆ ಶಾಬರ ಮಂತ್ರಗಳ ಕಾರ್ಯವನ್ನು ಮಾಡ್ತಾವೆ. ಅದರಲ್ಲಿ ವಿಶೇಷವಾಗಿ ತಾಂತ್ರಿಕ ಮಂತ್ರಗಳೇನಿದೆ, ತಾಂತ್ರಿಕ ಮಂತ್ರಗಳನ್ನ ಸಕಾರಾತ್ಮಕ ಕಾರ್ಯಗಳಿಗೆ ಬಳಸಿದಾಗ ಆದ್ರೂ 6ರಿಂದ 7 ಅಂದ್ರೆ ಅದು ನೀವೇನ್ ಸಾಮಾನ್ಯ ವ್ಯಕ್ತಿ ಆಗಿರ್ಲಿಕ್ಕೆ ಸಾಧ್ಯ ಆಗಿರೋದಿಲ್ಲ. ಯಾಕೆಂದ್ರೆ ಒಂದೊಂದು ಮಂತ್ರಗಳನ್ನ ನಿಭಾಯಿಸ್ಲಿಕ್ಕೆ ಹರಸಾಹಸ ಪಟ್ಟಂತೆ ಆಗ್ತಾ ಇರುತ್ತೆ. ಆ ದೈವಶಕ್ತಿಗಳ ಆಚರಣೆ, ಕ್ರಮಬದ್ಧತೆ, ಇದೆಲ್ಲ ಕೂಡ ನಡೀತಕ್ಕಂಥದ್ದೇ ತುಂಬಾ ಕಷ್ಟ ಸಾಧ್ಯ ಆಗಿರುತ್ತೆ. ಅಂಥದ್ರಲ್ಲಿ 6-7 ಮಂತ್ರಗಳಂದ್ರೆ ನೀವೇನ್ ಸಾಮಾನ್ಯರಲ್ಲಿ ಸಾಮಾನ್ಯರು ಅಲ್ಲ, ವಿಶೇಷರಲ್ಲೂ ಕೂಡ ಇನ್ನೂ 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 ಹೆಚ್ಚು ವಿಶೇಷ. ಅದರಲ್ಲೂ ನೀವಾಗ ಅದರಲ್ಲಿ ಯಶಸ್ಸಾಗಿದ್ದೀರಾ ಅಂದ್ರೆ ಅದರಲ್ಲಿ ವಿಶೇಷವಾಗಿ ಯಶಸ್ಸಾಗಿದ್ದೀರಾ ಅಂತಂದ್ರೆ ನೀವು ಅಗಾಧವಾದಂಥ ಶಕ್ತಿಯನ್ನು ಉಳ್ಳಂಥವ್ರು ಅಂತ ಅರ್ಥ. ಹಾಗಾಗಿ 7 ಮಂತ್ರಗಳ ಪರಿಣಾಮ ಏನಿದೆ ಅದು ಕಷ್ಟಕರ ಸಕಾರಾತ್ಮಕವಾಗಿದ್ದಂತಹ ಪಕ್ಷದಲ್ಲೂ ಸಮಯ ಎಂಬತಕ್ಕಂಥದ್ದು 24 ಗಂಟೆ ಮಾತ್ರ ಇರುತ್ತೆ. ಆ 24 ಗಂಟೆಯ ಸಮಯದಲ್ಲಿ ಬೇರೆಯವರು ಹೇಗೆ ಜೀವನ ಮಾಡ್ತಾರೆ ಹಾಗೆ ನೀವು ಆ 7 ಮಂತ್ರಗಳ ಶಕ್ತಿ ಇದ್ದಂತಹ ಪಕ್ಷದಲ್ಲೂ ಆಚರಣೆಯನ್ನ ನೀವು ಮಾಡ್ತಕ್ಕಂಥ ಸಂದರ್ಭದಲ್ಲೂ ಅದೇ ಸಮಯದಲ್ಲಿ ಎಲ್ಲವನ್ನು ಕೂಡ ಪೂರ್ತಿ ಮಾಡಬೇಕು. ಎಲ್ಲ ಕಾರ್ಯ ವಿಷಯಗಳನ್ನು ಪೂರ್ಣ ಮಾಡಬೇಕು, ಪರೀಕ್ಷೆಗಳನ್ನ ಎದುರಿಸ್ಬೇಕು, ಫಲಿತಾಂಶಗಳನ್ನ ಸ್ವೀಕರಿಸ್ಬೇಕು, ಜೀವನ ಕೂಡ ನಡೆಸ್ಬೇಕು. ಅದೇ ಸಮಯ, ಅಷ್ಟೇ ಸಮಯದಲ್ಲಿ ಎಲ್ಲಾ ಕಾರ್ಯಾವಳಿಗಳನ್ನು ಕೂಡ ನೀವು ನೆರವೇರಿಸ್ಕೋಬೇಕು. ಸಕಾರಾತ್ಮಕ ಇದ್ದರೆ ಸಕಾರಾತ್ಮಕ ನಿಮಗೆ ಕೊಟ್ಟಿರ್ತಾರೆ, ತಾಂತ್ರಿಕ ಮಂತ್ರದಲ್ಲಿ ಅದು ಯಶಸ್ಸನ್ನು ಕೊಟ್ಟಿರ್ತಾರೆ ಅಂದ್ರೆ ಅದು ಸುಮ್ಮನೆ ಕೊಟ್ಟಿರೋದಿಲ್ಲ. ಅನ್ಯ ಜೀವಗಳಿಗೆ, ಈ ಒಂದು ಜೀವ ಜಗತ್ತಿಗೆ ಕಲ್ಯಾಣವನ್ನು ಮಾಡ್ಲಿಕ್ಕೆ ಕೊಟ್ಟಿರ್ತಾರೆ. ಆ ಕಾರ್ಯವನ್ನು ಕೂಡ ಮಾಡ್ಬೇಕು. ತಗೊಂಡು ಸುಮ್ಮನೆ ಕೂತ್ಕೂತ್ನಿ ಅಂತಂದ್ರೆ ಹೋಗೋದಿಲ್ಲ. ಆದ್ರೆ ಅದರಲ್ಲಿ ದುಷ್ಪರಿಣಾಮ ಎಂಬತಕ್ಕಂಥದ್ದು ಉಂಟಾಗಬಾರ್ದು. ಆ ದುಷ್ಪರಿಣಾಮ ಎಂಬತಕ್ಕಂಥದ್ದು ಉಂಟಾದ್ರೆ ಏನಾಗುತ್ತೆ? ಹಾನಿಯಾಗುತ್ತೆ. ಅದರ ದುರ್ಬಳಕೆ, ಮಂತ್ರಗಳ ಈ ದುರ್ಬಳಕೆ ಎಂಬತಕ್ಕಂಥದ್ದು ಆಗಬಾರದು ಅನ್ನೋದು ಇದರ ಅರ್ಥ. ಹಾಗೆ ತಾಂತ್ರಿಕ ಮಂತ್ರಗಳಲ್ಲಿ 6-7 ಮಂತ್ರಗಳ ಸಿದ್ಧಿ ಶಕ್ತಿಯನ್ನ ಏನಾದ್ರೂ ಪಡೆದಿದ್ರೆ ಹಾನಿಕಾರಕವಾಗಿ ಆ ಮನುಷ್ಯನ ಉಳ್ಗಾಲನೂ ಇಲ್ಲ, ಅನ್ಯರಿಗೂ ಕೂಡ ಉಳ್ಗಾಲ ಇರೋದಿಲ್ಲ. ಯಾರವನ ಸಂಪರ್ಕಕ್ಕೆ ಹೋಗ್ತಾರೆ, ಆ ಶಕ್ತಿಯನ್ನು ಬಳಸ್ತಾನೆ, ಆ ಶಕ್ತಿಯಲ್ಲಿ ಲಭ್ಯವಾಗಿರ್ತಕ್ಕಂಥ ಆತ್ಮಗಳನ್ನು, ದುಷ್ಟ ಶಕ್ತಿಗಳನ್ನ ಬಳಸ್ತಾನೆ. ಆ ಮನುಷ್ಯನೂ ಹಾಳಾಗ್ತಾನೆ, ಆತ್ಮಗಳು ಹಾಳಾಗ್ತವೆ. ಇತರರ ಮೇಲೆ ಏನ್ ಪ್ರಯೋಗವನ್ನು ಮಾಡ್ತಾನೆ ಅವರು ಹಾಳಾಗ್ತಾರೆ. ಯಾರು ಪ್ರಯೋಗವನ್ನು ಮಾಡ್ಲಿಕ್ಕೆ ಅವನ ಹತ್ರ ಹೋಗ್ತಾರೆ, ಪ್ರಯೋಗ ಮಾಡಿ ಹಿಂಗ್ ತೊಂದರೆ ಕೊಡಿ ಅಂತ, ಅವರು ಹಾಳಾಗ್ತಾರೆ. ಅವ್ರ ಜೊತೆಗಿರ್ತಕ್ಕಂಥ ಅವ್ರ ಕುಟುಂಬನೂ ಹಾಳಾಗುತ್ತೆ, ಸ್ನೇಹಿತರು ಹಾಳಾಗ್ತಾರೆ, ಸಂಘದಿಂದ ಸನ್ಯಾಸಿಗೆ ಇಟ್ಟನಂತೆ. ಹಾಗೆ ಅವ್ರು ಹೋಗೋದ್ರಿಂದ ಆ ಮನುಷ್ಯ ಸ್ವಯಂ ಅವನ ಶಕ್ತಿಯನ್ನು ದುರ್ಬಳಕೆ ಮಾಡ್ಕೋತಾನೆ, ಹಾಳಾಗ್ತಾನೆ. ಸ್ನೇಹಿತ ವರ್ಗ ಯಾರು ಇವ್ರು ಏನ್ ಕಾರ್ಯ ಮಾಡ್ಸಕ್ ಹೋಗ್ತಾರೆ ಅವರು, ಅವ್ರ ಸ್ನೇಹಿತ ವರ್ಗ ಕುಟುಂಬ ಅವರು ಹಾಳಾಗ್ತಾರೆ. ಯಾರ ಮೇಲೆ ಮಾಡ್ಲಾಗತ್ತೆ ಅವರಿಗೆ ದೈವಿಕ ಬಲ ಇಲ್ಲ, ಜಾಗೃತಿ ಇಲ್ಲ ಅಂದ್ರೆ ಅವರು ಹಾಳಾಗ್ತಾರೆ, ಅವ್ರ ಕುಟುಂಬ ಹಾಳಾಗುತ್ತೆ. ಒಟ್ಟಾರೆಯಾಗಿ ಇದರಲ್ಲಿ ಸರ್ವನಾಶ. 6-7 ಮಂತ್ರಗಳ ಶಕ್ತಿಯನ್ನ ಪಡೆದಿದ್ದಂತಹ ಪಕ್ಷದಲ್ಲಿ ತಾಂತ್ರಿಕ ವಿಭಾಗದಲ್ಲಿ ಅದು ಹಾನಿಕಾರಕ. ಅದರಲ್ಲಿ ಉಂಟಾಗ್ತಕ್ಕಂಥದ್ದು ಸರ್ವನಾಶ ಮಾತ್ರ, ಏನೂ ಒಂದು ಪ್ರಯೋಜನ ಎಂಬತಕ್ಕಂಥದ್ದು ಉಂಟಾಗೋದಿಲ್ಲ. ಅದರಿಂದಾಗಿ ಈ ಭಗವಂತ ರಚನೆ ಮಾಡಿರ್ತಕ್ಕಂತಹ ಈ ವಿಧಾನದಲ್ಲಿ ಮಂತ್ರಗಳು ಏನಿದೆ ಅದೆಲ್ಲ ದೈವಶಕ್ತಿ, ದೈವಶಕ್ತಿಯೇ ಮಂತ್ರಶಕ್ತಿ. ಹಾಗಾಗಿ ಮಂತ್ರಶಕ್ತಿಯ ಅನುಗ್ರಹ ಲಭ್ಯ ಆಯ್ತು ಅಂತ ಅಂದ್ರೆ ಅದರ ಸದ್ಬಳಕೆಯನ್ನೇ ಮಾಡ್ಬೇಕು. ದುರ್ಬಳಕೆ ಆದಂತಹ ಪಕ್ಷದಲ್ಲಿ ಎಲ್ಲೂ ಹಾನಿ, ಯಾರಿಗಾದ್ರೂ ಕೂಡ ಹಾನಿ. ಅದು ತಾಂತ್ರಿಕನೇ ಆಗಿರ್ಬೇಕಂತಿಲ್ಲ, ಸಕಾರಾತ್ಮಕ ಇರ್ತಕ್ಕಂಥವರು ಕೂಡ ಆ ಶಕ್ತಿಯ ಸದುಪಯೋಗವನ್ನು ಮಾಡಬೇಕು. ಬದಲಿಗೆ ಅದರ ದುರುಪಯೋಗ ಆದಂತಹ ಪಕ್ಷದಲ್ಲಿ ಹಾನಿಯೇ. ಹಾಗಾಗಿ ಬಲು ವಿಶೇಷವಾದಂಥ ಶಕ್ತಿ ಸ್ಥಿತಿ ಎಲ್ಲವನ್ನೂ ಕೂಡ ಭಗವಂತ ಇಟ್ಟಿದ್ದಾನೆ. ಲೋಕ ಕಲ್ಯಾಣಕ್ಕೆ ಮಾಡ್ತಕ್ಕಂಥವ್ರು ಅಥವಾ ಅವರ ಕಲ್ಯಾಣಕ್ಕೆ ಮಾಡ್ಕೊಳ್ತಕ್ಕಂಥವ್ರಿಗೆ ಯಾವುದೇ ಬಾಧೆ ಇಲ್ಲ. ಆದರೆ ಇನ್ನೊಂದು ರೀತಿಯಾಗಿ ಹಾನಿಯನ್ನು ಉಂಟು ಮಾಡೋದಕ್ಕೆ ಪ್ರತ್ಯಕ್ಷ ಪರೋಕ್ಷವಾಗಿ ಆ ಶಕ್ತಿ ಕಾರಣ ಆಗಬಾರದು. ಅಣುಬಾಂಬನ್ನ ಏನಕ್ಕೆ ತಯಾರು ಮಾಡಿದ್ದಾರೆ? ದೇಶದ ರಕ್ಷಣೆಗೆ ಅಂತ.
ಒಂದು ಅಲ್ಲಿ ದೇಶದ ರಕ್ಷಣೆ ಅಂತ ಆಯ್ತು, ಸ್ವಕಾರ್ಯ. ಇನ್ನೊಂದು ಅಂತ ಸಂದರ್ಭ ಬಂದ್ರೆ ಎಲ್ಲಾ ಜೀವರಾಶಿಗಳ ರಕ್ಷಣೆಗೆ ಇನ್ನೊಬ್ಬರನ್ನು ಕಾಪಾಡ್ತಕ್ಕಂಥ ಕಾರ್ಯವನ್ನು ಮಾಡ್ಬೋದು. ಅಲ್ಲಿ ಉದ್ದೇಶ ಸದುದ್ದೇಶ ಇರಬೇಕು. ನಮ್ಮ ಹತ್ರ ಅಣುಬಾಂಬ್ ಇದೆ, ಅಣ್ವಸ್ತ್ರ ಇದೆ ಅಂತ ಹೇಳ್ಬಿಟ್ಟು ಇದ್ದವ್ರ ಮೇಲೆ ಪ್ರಯೋಗವನ್ನು ಮಾಡಿದ್ರೆ ಏನಾಗುತ್ತೆ? ಅದು ನಾಶಕ್ಕೆ ಬಳಕೆ ಆಯ್ತು. ಆಗೇನಾಗುತ್ತೆ ಪರಿಣಾಮ? ನಾಶವೇ ಆಗುತ್ತೆ. ಹೀಗೆಯೇ ಮಂತ್ರದ ಬಲ, ಸಿದ್ಧಿ, ಶಕ್ತಿ ಎಂಬತಕ್ಕಂಥದ್ದು 6-7 ಮಂತ್ರಗಳನ್ನ ಆಚರಣೆ ಮಾಡೋದು ಬಲು ಕಷ್ಟ ಇದೆ. ಅಂತ ಆಚರಣೆಯನ್ನ ಯಾರು ಮಾಡ್ತಾರೆ, ಯಶಸ್ಸನ್ನ ಯಾರು ಪಡೆದಿದ್ದಾರೆ ಅಥವಾ ದೈವಿಕ ಅನುಗ್ರಹವನ್ನು ಪಡೆದಿದ್ದಾರೆ, ಅವರನ್ನ ಸಾಮಾನ್ಯರು ಅಂತ ನೀವು ಅನ್ಕೊಳ್ಳಿಕ್ಕೆ ಹೋಗ್ಬೇಡಿ. ನೀವೇ ಆ ರೀತಿಯಾಗಿದೆ, ನಿಮ್ಮಲ್ಲಿ ನೀವು ಸಾಮಾನ್ಯರಲ್ಲ, ಬಲು ಶಕ್ತಿವಂತ, ಶಕ್ತಿಶಾಲಿ. ಯಾಕೆಂದ್ರೆ ಸಾಮಾನ್ಯ ಜೀವನವನ್ನು, ಒಂದು ಮನುಷ್ಯ ಸಾಮಾನ್ಯ ಜೀವನವನ್ನು ನೋಡಿ ಅವ್ರಿಗೂ ಅದೇ ಸಮಯ, ನಿಮ್ಗೂ ಅದೇ ಸಮಯ. ಆದ್ರೆ ನೀವು ಎಲ್ಲಾ ಕರ್ತವ್ಯಗಳನ್ನ ನಿಭಾಯಿಸಿದ್ರೆ ನೀವು ಉಳ್ಕೋತೀರಾ, ಇಲ್ದಿದ್ರೆ ಇಲ್ಲ. ಆ ಶಕ್ತಿ ಸಂಚಯನ ಏನಾಗಿರುತ್ತೆ, ಅದಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಕೂಡ ಊರ್ಜೆ ಹೆಚ್ಚಾಗ್ತಾ ಇರುತ್ತೆ. ಹೊಸ ಹೊಸ ವಿಷಯಗಳು, ಹೊಸ ಹೊಸ ಜಗತ್ತು, ಹೊಸ ಹೊಸ ಜೀವಗಳು ಇತ್ಯಾದಿ ಇದೆಲ್ಲ ಕೂಡ ಗೊತ್ತಾಗ್ತಾ ಇರುತ್ತೆ. ಅದಕ್ಕೆ ಸಂಬಂಧಪಟ್ಟಂತೆ ಮಿದುಳನ್ನ ಸಮಾನಾಂತರದಲ್ಲಿ ಇಟ್ಕೊಳ್ತಕ್ಕಂಥದ್ದು, ವಿಷಯಗಳನ್ನ ಸಮಾನಾಂತರದಲ್ಲಿ, ಜೀವನವನ್ನ ಸಮಾನಾಂತರದಲ್ಲಿ ಇಟ್ಕೊಳ್ತಕ್ಕಂಥದ್ದು, ಆಚರಣೆಗಳನ್ನ ಸಮಾನಾಂತರದಲ್ಲಿ, ಶಕ್ತಿಯನ್ನ, ಮಂತ್ರಗಳ ಶಕ್ತಿಯನ್ನ ಸಮಾನಾಂತರದಲ್ಲಿ ಇಟ್ಕೊಳ್ತಕ್ಕಂಥದ್ದು, ಅದಕ್ಕೆ ತಕ್ಕಂತೆ ಜವಾಬ್ದಾರಿಗಳನ್ನ ನಿಭಾಯಿಸ್ತಕ್ಕಂಥದ್ದು, ಇದು ಬಲು ಕಷ್ಟ ಸಾಧ್ಯ 24 ಗಂಟೆಯಲ್ಲಿ. ಹಾಗಾಗಿ ಯಾರಿಗೆ ಎಷ್ಟು ಶಕ್ತಿ ಇರುತ್ತೆ ಅಷ್ಟೇ ಮಂತ್ರಗಳ ಆಚರಣೆಯನ್ನ ನೀವು ಮಾಡಿ. ಎಷ್ಟೇ ಪಡೆದಂತಹ ಪಕ್ಷದಲ್ಲೂ ಇಲ್ಲೇ ಎಲ್ಲವನ್ನು ಕೂಡ ಭೌತಿಕ ಲೋಕಕ್ಕೆ ಸಂಬಂಧಪಟ್ಟಂತೆ ಏನೇ ಪಡ್ಕೊಂಡ್ರು ಕೂಡ, ಎಷ್ಟೇ ಡಿಗ್ರಿ ಪಡ್ಕೊಂಡ್ರು, ಎಷ್ಟೇ ಶಕ್ತಿ ಪಡ್ಕೊಂಡ್ರು, ಎಷ್ಟು ಸಿದ್ಧಿ ಪಡ್ಕೊಂಡ್ರು ಇಲ್ಲೇ ಬಿಟ್ಟು ಹೋಗ್ಬೇಕು. ಅದೇ ಆಧ್ಯಾತ್ಮಿಕ ಜಗತ್ತಿಗೆ ಸಂಬಂಧಪಟ್ಟಂತೆ ನೀವು ಸಂಪಾದನೆ ಮಾಡಿದ್ರೆ ಅದನ್ನೇನು ಬಿಟ್ಟು ಹೋಗ್ಬೇಕಾಗಿಲ್ಲ, ಅದ್ರ ಜೊತೆ ಜೊತೆಗೇನೆ ಬರುತ್ತೆ. ಅದರಿಂದಾಗಿ ಆತ್ಮಕ್ಕೆ ಸಂಬಂಧಪಟ್ಟಂತ ಸಂಪಾದನೆಯನ್ನ ನೀವು ಮಾಡಿ ಮಂತ್ರಗಳ ಮೂಲಕನೂ ಕೂಡ ಆತ್ಮಕ್ಕೆ ಸಂಬಂಧಪಟ್ಟಂತ ಸಂಪಾದನೆ ಮಾಡಲು ಶಕ್ತಿ ಇತ್ಯಾದಿಯನ್ನು ಸಂಪಾದನೆ ಮಾಡಲು ಸಾಧ್ಯ ಇದೆ ಅಂತ ಹೇಳ್ತಾ, ನಿಮ್ಮ ಸಂಕಲ್ಪಗಳ ಮೂಲಕ ಯಾವುದು ಶಾಶ್ವತವಾಗಿ ಉಳಿಯುತ್ತೆ ಅದರ ಪರಿಣಾಮಕ್ಕೆ ಪ್ರಾರ್ಥನೆಯನ್ನ ನಿಮ್ಮಲ್ಲಿ ನೀವು ಮಾಡ್ಕೊಳ್ಳಿ ಮತ್ತು ಅದಕ್ಕೆ ಉಳಿಸ್ಕೊಳ್ಳಿ. ಯಾವುದು ಇಲ್ಲಿ ಬಿಟ್ಟೋಗ್ತಕ್ಕಂಥದ್ದು ಭೂಲೋಕದಲ್ಲಿ ಇರುತ್ತೆ, ಆ ಎಲ್ಲಿವರೆಗೆ ಬೇಕು ಅಲ್ಲಿವರೆಗಿನ ವಿಷಯಗಳಿಗೆ ಅಥವಾ ಇಚ್ಛೆಗಳಿಗೆ ಇತ್ಯಾದಿ ಕಾರ್ಯಗಳಿಗೆ ಆ ಮಂತ್ರದ ಫಲವನ್ನ ಬಳಸ್ಬೋದು. ಇನ್ನು ಉಳಿದಂತೆ ಸಕಾರಾತ್ಮಕತೆ ಮತ್ತು ಶ್ರೇಯಸ್ಕರ ಜೀವನಕ್ಕೆ, ಆತ್ಮದ ಶ್ರೇಯಸ್ಕರ ಪ್ರಗತಿಗೆ ನಿಮ್ಮ ಸಂಕಲ್ಪಗಳು ಇರಲಿ, ಅನುಕೂಲ ಆಗ್ತಾ ಬರುತ್ತೆ. 7 ಮಂತ್ರಗಳನ್ನು ನಿಭಾಯಿಸೋದು ಕಷ್ಟ ಇದೆ. ಆ ಥರ ನೀವು ಆಚರಣೆ ಮಾಡಿ ನಿಭಾಯಿಸ್ತಾ ಇದ್ದೀರಾ ಅಂತಂದ್ರೆ ನೀವು ಎಲ್ಲ ಯಶಸ್ಸಿನ ಜನ, ವ್ಯಕ್ತಿಗಳು ಅಂತಾನೆ ಹೌದು. ಮತ್ತು ಆ ಆತ್ಮ ಎಂತಕ್ಕಂಥದ್ದು ಏನಿದೆ ಅದು ಒಳಗಿನಿಂದಾನೂ ನಗ್ತಾ ಇರುತ್ತೆ, ಹೊರಗಿನಿಂದಾನೂ ಕೂಡ ಅಷ್ಟೇ ಸಂತೋಷವಾಗಿ ನಗ್ತಾ ಇರುತ್ತೆ. ಏಕೆಂದ್ರೆ ಅದ್ರ ಬಗ್ಗೆ ಅದು ಕಲ್ಯಾಣವನ್ನ ಮಾಡ್ಕೊಂಡಿರುತ್ತೆ, ಅದ್ರ ಬಗ್ಗೆ ಅದಕ್ಕೆ ಒಂದು ಕಾನ್ಫಿಡೆನ್ಸ್ ಬಂದಿರುತ್ತೆ. ನಾನು ಸಕಾರಾತ್ಮಕವಾಗಿದ್ದೇನೆ, ನನಗೆ ಅಳಿವಿಲ್ಲ, ನನಗೆ ಉಳಿವಿದೆ, ನನ್ನ ಸಕಾರಾತ್ಮಕತೆ ಎಂಬತಕ್ಕಂಥದ್ದೇನಿದೆ ನನ್ನ ಆತ್ಮಪಯಣವನ್ನ ಇನ್ನೂ ಉನ್ನತಗೊಳಿಸುತ್ತೆ ಮತ್ತೆ ಶಾಶ್ವತಗೊಳಿಸುತ್ತೆ ಎಂಬತಕ್ಕಂಥ ಸಮಾಧಾನ ಇರುತ್ತೆ. ಅದರಿಂದಾಗಿ ನಿಮ್ಮ ಆಚರಣೆಗಳನ್ನ ಸಕಾರಾತ್ಮಕಗೊಳಿಸ್ಕೊಳ್ಳಿ.
ಹಾಗೆಯೇ ಈ ಮಂತ್ರಗಳನ್ನ ನೀವು ಹೇಳ್ತಕ್ಕಂಥವರಾಗಿದ್ದರೆ ಹೇಳಿ, ಆದ್ರೆ ಬಾಧೆಯನ್ನ ನೀವು ಮಾಡ್ಕೋಬೇಡಿ. ಅದಕ್ಕೆ ಆ ಒಂದು ಮಂತ್ರದ ಈ ಒಂದು ಪ್ರಯೋಗ ಎಂಬತಕ್ಕಂಥದ್ದು ಏನಿದೆ ಅದರ ದುರುಪಯೋಗ ಆಗದೇ ಇರಲಿ, ಇನ್ನೊಬ್ಬರಿಗೆ ಹಾನಿ ಆಗದೇ ಇರಲಿ. ಅಂತ ಸಂದರ್ಭದಲ್ಲಿ ನಿಮ್ಮ ಕಲ್ಯಾಣಕ್ಕೆ, ಇತರರ ಕಲ್ಯಾಣಕ್ಕೆ ಸದ್ಬಳಕೆ ಮಾಡ್ಕೊಂಡಂಥ ಪಕ್ಷದಲ್ಲಿ ಬೇರೆಯವರ ಕಲ್ಯಾಣಕ್ಕೆ ನೀವು ಪ್ರಯತ್ನವನ್ನು ಮಾಡಿದ್ರೆ ನಿಮ್ಮ ಪುಣ್ಯ ಖರ್ಚಾಗುತ್ತೆ, ಅದು ನಿಮ್ಗೆ ನೆನಪಿರಲಿ. ಆ ಪುಣ್ಯ ಸಂಪಾದನೆಗೆ ಜನ್ಮ ಜನ್ಮಗಳು ಕೂಡ ಸಾಕಷ್ಟು ಶ್ರಮವನ್ನ ಪಡಬೇಕು. ಅದರಿಂದಾಗಿ ಯಾವ ಪ್ರಯತ್ನವನ್ನ ನೀವು ಮಾಡೋದಾದ್ರೂ ಕೂಡ ಅದ್ರ ಬಗ್ಗೆ ನಿಮ್ಗೆ ಅರಿವಿರ್ಲಿ ಅಂತ ಹೇಳ್ತಾ ನಿಮ್ಮ ಕಲ್ಯಾಣಕ್ಕೆ ನೀವು ಶ್ರಮಿಸಿ. ಅನ್ಯರು ಕೂಡ ಅಷ್ಟೇ, ಬೇರೆಯವ್ರು ಯಾರಿಲ್ಲ, ಎಲ್ಲರೂ ಅವರವರ ಕಲ್ಯಾಣಕ್ಕೆ ಶ್ರಮಿಸಿದ್ರೆ ಉಳ್ಕೊಳ್ತಕ್ಕಂಥವ್ರು ಒಬ್ಬರೂ ಇರೋದಿಲ್ಲ. ಹಾಗಾಗಿ ಇನ್ನೊಬ್ಬರ ಬಗ್ಗೆ ಚಿಂತೆ ಬೇಡ, ತಮ್ಮ ಬಗ್ಗೆ ತಾವು ಆಚರಣೆಯನ್ನ ಮಾಡಿ. ಅಂತ ಸಂದರ್ಭ ದೈವದ ಅನುಗ್ರಹದಿಂದ ಒದಗಿ ಬಂದಂಥ ಪಕ್ಷದಲ್ಲಿ ಮನಸ್ಸಿನಿಂದ ಉತ್ತಮವಾದಂಥ ಕಾರ್ಯಗಳನ್ನ ಮಾಡಿ, ಆ ಮಂತ್ರಗಳ ಶಕ್ತಿಯ ಸದ್ಬಳಕೆಯನ್ನ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟ ಮತ್ತು ತಂತ್ರ ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನ ಸ್ಮೆಲ್ ತಗೊಂಡು ಮೈಕೈಗೆ ಇಟ್ಕೊಂಡು ಮನೆಗೆಲ್ಲ ಹರಡ್ತಕ್ಕಂಥ ಕಾರ್ಯ ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರ ಬಾಧೆಗಳನ್ನ ನಿವಾರಣೆ ಮಾಡ್ಕೋಬಹುದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನ ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ಬೆಳಗ್ಗೆ ಸಾಯಂಕಾಲ ನಿಮ್ಮ ಮನೆಗಳಲ್ಲೂ ಹಾಕಬಹುದು, ಅಂಗಡಿ ಮಳಿಗೆ ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ, ಹೋಟೆಲ್ಗಳಲ್ಲಿ, ಉದ್ಯಮಗಳಲ್ಲಿ, ದಿನಸಿ ಅಂಗಡಿಗಳಲ್ಲಿ ಅಥವಾ ಇತ್ಯಾದಿ ವ್ಯಾಪಾರ ಉದ್ಯಮ ಏನ್ ಮಾಡ್ತಾ ಇರ್ತೀರಾ ಅಲ್ಲಿ ಕೂಡ ನೀವು ಇದನ್ನ ಹಾಕಬಹುದು. ಹಾಗೆ ಎರಡು ರೀತಿಯಾಗಿ ಆಯುಧ ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು, ಎರಡು ರೀತಿಯಾಗಿ ಪೌಡರ್ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥ ಸ್ನಾನಕ್ಕೆ ಬಳಸ್ತಕ್ಕಂಥದ್ದು. ಫೋನ್ ನಂಬರ್ 6364205078. ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಿ ಪರಿಹಾರ ತಿಳಿಯಲಿಕ್ಕೆ ಅವಕಾಶ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗೋಣ.